Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ರೆಸಿಪಿ ಶೇರ್ ಮಾಡ್ತಾ ಮಾಡ್ತಾ ಒಂದು ಒಳ್ಳೆ ಟಾಪಿಕ್ ಬಗ್ಗೆ ಮಾತಾಡೋಣ. ಇವತ್ತೇನು ಗೊತ್ತಾ, ನೆಕ್ಸ್ಟ್ ಜೂನ್ 5th, ಇವತ್ತು ಜೂನ್ 4 ಅಲ್ವಾ ಅಪ್ಲೋಡ್ ಮಾಡ್ತಾ ಇರೋದು. ಜೂನ್ 5 ಎನ್ವೈರ್ನಮೆಂಟಲ್ ಡೇ. ಅದಕ್ಕೆ ಮಕ್ಕಳು ಸ್ಕೂಲಲ್ಲಿ ಕೆಲವು ಕಾಂಪಿಟೇಷನ್ಸ್ ಅನೌನ್ಸ್ ಮಾಡಿದರು. ಅದರ ಪ್ರಿಪ್ರೇಷನ್ನೇ ಆಯಿತು. ಇಡೀ ರಾತ್ರಿ ಆಲ್ಮೋಸ್ಟ್ 1 ಓ ಕ್ಲಾಕ್, 1:30 ಎಲ್ಲ ಎತ್ತಿಟ್ಟು ಮಲ್ಗೋಷ್ಟರಲ್ಲಿ 2:30 ಆಗೋಯ್ತು. ಆ ಥರ್ಮೋಕೋಲು ಅದೆಲ್ಲ ಮಾಡಿ ಮಾಡಿ ಸಾಕಾಗೋಯ್ತು, ಕಟ್ ಮಾಡಿ ಎಲ್ಲ. ಸೊ ಅದರದ್ದೇ ಫೈನಲ್ ಪಿಕ್ಚರ್ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ಸ್ಟಾರ್ಟಿಂಗಲ್ಲೇ ಸ್ವಲ್ಪ ತೋರಿಸಿದ್ದೀನಿ, ಮುಂದೆ ತೋರಿಸ್ತೀನಿ. ಎಷ್ಟು ನಗಾಡಿದ್ದೀವಿ ಅಂದರೆ, ಇದೇ ಥರನೇ ಯಾವಾಗಾನ ಏನಾದರೂ ಮಾಡ್ತಾಯಿರ್ತೀವಿ ಇದ್ರ ಪ್ರಿಪ್ರೇಷನ್ಸು ಅಂದರೆ ಏನೋ ಒಂದು ಅದ್ರ ಬಗ್ಗೆ ಕಮೆಂಟ್ ಮಾಡೋದು. ಮುಂದೆ ತೋರಿಸ್ತೀನಿ ಯಾವುದಕ್ಕೆ ಮನೆಯವರೆಲ್ಲ ಬಿದ್ದು ಬಿದ್ದು ನಕ್ಕಿದ್ದೀವಿ ಅಂತ ತೋರಿಸ್ತೀನಿ, ಆಯಿತಾ. ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಹಿಂದಿಂದು ದಿನದ ರಂಗೋಲಿನ ತೆಗೆದುಬಿಡ್ತೀನಿ. ನಾನು ಆ ರೀತಿಯೇ ತೆಗಿಯೋದು, ನಾನು ತೋರಿಸಿದ್ನಲ್ಲ. ಏಕೆಂದರೆ ಪರ್ಕೆಲಿ ಗುಡಿಸಿದ್ರೆ ವೈಟ್ ವೈಟ್ ಹಾಗೇ ಇರುತ್ತೆ, ಅದೊಂಥರ ನೀರು ಹಾಕಿದ್ರು ತೊಳೆದ್ರೂ ಅದು ಹೋಗಲ್ಲ, ಸರಿ ಅನಿಸಲ್ಲ ನನಗೆ. ನೀಟಾಗಿ ಮತ್ತೆ ಕ್ಲಿಯರ್ ಬೇಕು, ಅದು ಆ ಜಾಗ ಕ್ಲಿಯರಾಗಿರಬೇಕು ಅಂದರೆ ಫಸ್ಟ್ ರಂಗೋಲಿ ಹಿಟ್ಟನ್ನೆಲ್ಲ ಈ ಥರ ಪರ್ಕೆಲಿ ಯೂಸ್ ಮಾಡಿಕೊಂಡು ಹೊರಗಡೆಗೆ ಅಂತಲೇ ಒಂದು ಪರ್ಕೆ ಇಟ್ಬಿಟ್ಟಿದ್ದೀನಿ. ಅದರಲ್ಲಿ ಯೂಸ್ ಮಾಡಿಕೊಂಡು ತೆಗೆದ್ಬಿಟ್ರೆ ನೀಟಾಗಿ ಆಗುತ್ತೆ, ವೈಟ್ ವೈಟ್ ಥರ ಕಾಣ್ತಾ ಇರಲ್ಲ. ನೆಕ್ಸ್ಟ್ ಈಗ ಬೇಗ ಬೇಗ ರಂಗೋಲಿ ಎಲ್ಲ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ರಂಗೋಲಿ ಹಾಕ್ತಾಯಿದ್ದೀನಿ, ಯಾಕೆಂದರೆ ಮಳೆ ಬರೋದು ಒಂಥರ ಮೋಡ ಆದಂಗೆ ಆಗಿರುತ್ತೆ. ನಾನು ಏನಾದರೂ ರಂಗೋಲಿ ಹಾಕೋದು, ಅದು ಮಳೆ ಬಂದ್ಬಿಡೋದು ಒಂಥರ ಬೇಜಾರಾಗುತ್ತೆ. ಅದಕ್ಕೆ ಸಿಂಪಲ್ ಸಿಂಪಲಾಗಿ ಎಲ್ಲರೂ ನೀವು ಕೇಳ್ತಾಯಿದ್ರಲ್ಲ ಹೇಗೆ ಬೇಗ ಚಿಕ್ಕ ಪುಟ್ಟ ರಂಗೋಲಿ ಹಾಕೋದು ಅಂತ, ಆ ಥರ ಹಾಕ್ತಾಯಿದ್ದೀನಿ. ಸೊ ಹೋಪ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಇವತ್ತಿನ ಬ್ಲಾಗಲ್ಲಿ ನಮ್ಮ ವೈಫ್ಗೆ ಅಂದರೆ ನಮ್ಮ ಹೆಂಡತಿ ರೋಲ್ ಅಂತ ನಿಭಾಯಿಸೋಕ್ಕೆ ಮೇನ್ ಇಂಪಾರ್ಟೆಂಟ್ ಕ್ವಾಲಿಟೀಸ್ ಏನೇನಿರಬೇಕು ಅಂತ ಮಾತಾಡ್ತಾ ಹೋಗೋಣ. ಯಾಕೆ ಅಂದರೆ ನನಗೆ ಈಗ ಎಕ್ಸ್ಪೀರಿಯೆನ್ಸ್ ಆಗ್ತಾಯಿದೆ, ಎಷ್ಟು ಬ್ಯುಸಿಯಾಗಿ ಹೋಗಿದ್ದೀನಿ ಅಂದರೆ ನನಗೆ ಸುಮ್ಮನೆ ಒಂದು ಕಡೆ ಕುತ್ಕೋಬೇಕು ಅನಿಸ್ತಾಯಿದೆ, ಬಟ್ ಅದು ಆಗ್ತಿಲ್ಲ, ಅಷ್ಟು ಸ್ಯಾಕ್ರಿಫೈಸಸ್ ಮಾಡ್ಕೋಬೇಕಾಗತ್ತೆ.
ಅಷ್ಟೇ, ನಾವು ಅಂತಲ್ಲ, ಈವನ್ ಹಸ್ಬೆಂಡ್ಸೂ ಅಷ್ಟೇ, ಆ ರೀತಿಯೇ ಜಂಜಾಟ ಇರುತ್ತೆ. ಬಟ್ ನಮ್ಮದೇನು ಇವತ್ತು, ನಮ್ಮದೇನು ರೋಲು, ಏನು ಕ್ವಾಲಿಟೀಸ್ ಇರಬೇಕು, ಏನು ಆ ಥರ ಇದ್ದರೆ, ಯಾವ್ಯಾವ ಕ್ವಾಲಿಟೀಸ್ ಇದ್ದರೆ ಅಚ್ಚುಕಟ್ಟಾಗಿ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತೀನಿ. ಏನೇ ಆದರೂ ಕೂಡ ಎಷ್ಟೋ ಜಂಜಾಟ ಇರುತ್ತೆ. ಏನೋ ಒಂದು ಕೆಲಸ ಮಾಡಿರ್ತೀವಿ, ಒಂದು 10 ಕೆಲಸ ಮಾಡಿರ್ತೀವಿ, ಇನ್ನೂ ಒಂದು 5 ಬಿದ್ದಿರುತ್ತೆ. ಸೊ ಆ ಥರನೇ ನೆವರ್ ಎಂಡಿಂಗ್ ಜಾಬ್ ಅಂತಲೇ ಅನಿಸ್ಬಿಡುತ್ತೆ. ನಮ್ಮ ಕಾಲೇಜಲ್ಲೇನಾದ್ರೂ ಪರವಾಗಿಲ್ಲ, ಏನೋ ಒಂದು ಮುಗಿಸಿದ್ವಾ, ಇಷ್ಟು ಪೀರಿಯಡ್ಸ್ ಮುಗಿಸಿದ್ವಾ, ಸರಿ ಸ್ವಲ್ಪ ರಿಲ್ಯಾಕ್ಸೇಷನ್ ಅಂತ ಆಗ್ತಿರುತ್ತೆ. ಬಟ್ ಮನೇಲಿ ಆ ಥರನೇ ಅಲ್ಲ, ಏನೋ ಒಂದು ಕ್ಲೀನ್ ಮಾಡಿದ್ವಾ, ಇನ್ನೇನೋ ಕಾಣುತ್ತೆ, ಇನ್ನೇನೋ ಕಾಣುತ್ತೆ, ನೆವರ್ ಎಂಡಿಂಗ್ ಕೆಲಸ ಅಂತಲೇ ಅನಿಸುತ್ತೆ. ಫಸ್ಟ್ ನಮಗೆ ಬೇಕಾಗಿರೋದು ಏನು ಗೊತ್ತಾ, ಎಲ್ಲ ಮ್ಯಾನೇಜ್ ಮಾಡ್ಕೋಬೇಕು ಅಂದರೆ ಫ್ರೆಂಡ್ಸ್, ನಮಗೆ ತಾಳ್ಮೆ ಇಲ್ಲ ಅಂದರೆ ಮನೆ ಅಲ್ಲಾಡೋಗುತ್ತೆ, ನಮ್ಮ ಲೈಫು ಜಂಜಾಟ ಅನಿಸುತ್ತೆ. ನಮ್ಗೆ ಅನಿಸುತ್ತೆ, ಅಯ್ಯೋ ಏನಕ್ಕೆ ನಾನೇ ಮಾಡಬೇಕು, ಏನಕ್ಕೆ ನಾನೇ ಜವಾಬ್ದಾರಿ ತೊಗೋಬೇಕು ಅಂತ. ನೀವು ಆ ಥರ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಅದು ನಾವು ಪ್ರೌಡ್ ಥರ ಫೀಲ್ ಮಾಡ್ಕೋಬೇಕು, ನನಗೆಷ್ಟು ಪೇಷನ್ಸ್ ಇದೆ, ನಾನು ಎಷ್ಟು ಚೆನ್ನಾಗಿ ಮ್ಯಾನೇಜ್ ಆಮೇಲೆ ಖುಷಿ ಪಡಿ ಆಯಿತಾ. ನಿಮ್ಮ ಫ್ಯಾಮಿಲಿನ ತುಂಬ ಇಷ್ಟಪಟ್ಟು ನೀವು ಮಾಡಿದ್ರೆ ಅದೇನೋ ಬರ್ಡನ್ ಥರ ಅನಿಸಲ್ಲ. ಸೊ ಆಗ ಏನನ್ಸುತ್ತೆ ಅಂದರೆ, ಅಯ್ಯೋ ಇಲ್ಲ ಇನ್ನೂ ಮಾಡಬೇಕು, ನನ್ನ ಫ್ಯಾಮಿಲಿಗೋಸ್ಕರ ತಾನೇ ನಾನು ಮಾಡ್ತಾ ಇರೋದು, ಸೊ ಅದಕ್ಕೆ ಇನ್ನೂ ಮಾಡೋಣ ಇನ್ನೂ ಮಾಡೋಣ ಅಂತ ಅನಿಸ್ತಾ ಇರುತ್ತೆ. ಅದು ಯಾವಾಗ ನಾವು ಬರ್ಡನ್ನು, ನಾನು ಏನಕ್ಕೆ ಮಾಡಬೇಕು, ನಾನೇ ಏನಕ್ಕೆ ಮಾಡಬೇಕು ಅಂತ ಅನಿಸ್ಬಿಟ್ರೆ ಅದೊಂಥರ ಪ್ರೆಷರ್ ಥರ ಆಗ್ತಾಯಿರುತ್ತೆ. ಪ್ಲೀಸ್ ಎಂಜಾಯ್ ಮಾಡಿ, ಅದನ್ನು ಪೇಷನ್ಸಿಂದ ನಾವು ತೊಗೋಬೇಕು. ಫುಲ್ಲು ಇರಿಟೇಷನ್ ಆಗ್ತಾಯಿರುತ್ತೆ, ಎಲ್ಲ ಆಗ್ತಿರುತ್ತೆ. ಅದೇ ಎಸ್ಪೆಷಲಿ ಸಂಜೆ ದಿನ ಮುಗಿತಾ ಮುಗಿತಾ ಸಂಜೆ ಆಗ್ತಾ ಆಗ್ತಾ ಕೆಲಸಗಳು ಮುಗಿತಾ ಇಲ್ಲ, ಒಂದಾದ್ಮೇಲೆ ಒಂದು ಬರ್ತಾಯಿದೆ ಅಂದರೆ ಒಂಥರ ಬೇಜಾರು ಆಗೇ ಆಗುತ್ತೆ. ಸೊ ಪೇಷನ್ಸಿಂದ ಇರಿ, ಪ್ರೀತಿಸಿ ಅದನ್ನು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನ ಅನ್ಕಂಡೀಷ್ನಲಿ ಪ್ರೀತಿಸಿ. ಅವ್ರು ನಮ್ಮನ್ನು ಪ್ರೀತಿಸ್ತಾರೋ ಇಲ್ವೋ, ಅವ್ರು ನಮ್ಗೆ ಬೆಲೆ ಕೊಡ್ತಾರೋ ಇಲ್ವೋ, ಅದೆಲ್ಲ ಸೆಕೆಂಡ್ರಿ, ಇದ್ದೇ ಇದೆ, ಅದಿಲ್ಲ ಅಂತಲ್ಲ. ಅವರು ನಮ್ಗೆ ಪ್ರೀತಿಸೋದ್ರಿಂದ, ಬೆಲೆ ಕೊಡೋದ್ರಿಂದ ನಮಗಿನ್ನೂ ಜಾಸ್ತಿ ಆಗುತ್ತೆ. ಬಟ್ ನೀವು ಅದನ್ನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ನೀವು ಕಡಿಮೆ ಮಾಡ್ಕೊಳ್ಳಿ, ಕಡಿಮೆ ಮಾಡ್ಕೋಬೇಡಿ. ನಮ್ಮ ಲೈಫ್ ಏನಿದೆ, ನನ್ನ ಥಾಟ್ಸ್ ಏನಿದೆ, ನನ್ನ ಫ್ಯಾಮಿಲಿಗೆ ನಾನು ಮಾಡ್ತಾಯಿದ್ದೀನಿ, ಆ ಸ್ಯಾಟಿಸ್ಫ್ಯಾಕ್ಷನ್ ಅಂತೂ ಇರುತ್ತೆ. ಹಾಗಂತ ತುಂಬ ಮಾಡೋಕ್ಕೆ ಹೋಗ್ಬೇಡಿ. ಅವ್ರು ಇನ್ ಕೇಸ್ ಏನೂ ರೆಸಿಪ್ರೊಕೇಟ್ ಮಾಡ್ತಾಯಿಲ್ಲ, ಅದನ್ನು ಅಡ್ವಾಂಟೇಜಾಗಿ ತೊಗೋತಾ ಇದ್ದಾರೆ ಅಂತ ಎಷ್ಟು ಬೇಕೋ ಅಷ್ಟು. ಏನಾದರೂ ಜವಾಬ್ದಾರಿ ಮಾತ್ರ ಮರಿಬಾರ್ದಾ. ಎದ್ದ ತಕ್ಷಣ ಕೆಲಸ ಮಾಡಬೇಕಾ, ಅಡುಗೆ ಮಾಡಬೇಕಾ, ಅಷ್ಟಂತೂ ಮಾಡಲೇಬೇಕು. ಬಟ್ ನಿಮ್ಮ ಕುಟುಂಬ ನಿಮ್ಮನ್ನ ಇಷ್ಟಪಡುತ್ತೆ, ನಿಮಗೂ ಒಂದು ಬೆಲೆ ಕೊಡುತ್ತೆ ಅಂದರೆ ಎಷ್ಟು ಮಾಡಿದ್ರೂ ಸಾಲದಪ್ಪ. ನನಗಂತೂ ಪ್ರತಿಯೊಬ್ಬರು ಅಷ್ಟೊಂದು, ಈಗ ನಮ್ಮ ಅತ್ತೆಯಿಂದನೂ ಮುಂದೆ ತೋರಿಸ್ತೀನಿ, ಎಷ್ಟು ಹೆಲ್ಪ್ ಮಾಡ್ತಾರೆ ಅಂದರೆ, ನಾನು ಸಾಕಾಗಿ ಬಂದಿದ್ದರೆ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾರೆ. ನಮ್ಮ ಹಸ್ಬೆಂಡು ಅಷ್ಟೇ, ಏನೋ ಒಂದು ಮಾರಲ್ ಸಪೋರ್ಟ್ ಬೇಕು ಅಂದರೆ ಅವ್ರ ಹತ್ರ ಕುತ್ಕೊಂಡು ಮಾತಾಡ್ತೀನಿ. ಅದು ಫ್ಯಾಮಿಲಿ ಬಾಂಡಿಂಗ್, ಫ್ಯಾಮಿಲಿ ಅನ್ನೋದು ಸುಮ್ಮನೆ ಅಲ್ಲೇ ಅಲ್ಲ. ಏನೇ ಎಷ್ಟೇ ನನಗನ್ಸೋದೇನು ಅಂದರೆ, ಹೊರಗಡೆ ಎಷ್ಟೇ ಏನೇ ದುಡಿದ್ರು, ನಾನು ಏನೇ ಅಚೀವ್ ಮಾಡಿದ್ರು, ಎಷ್ಟೇ ಅರ್ನ್ ಮಾಡಿದ್ರು ಕೂಡ ನನಗೆ ಫೈನಲಿ ನನಗೆ ಇಂಪಾರ್ಟೆಂಟು ಫ್ಯಾಮಿಲಿ. ನನಗೆ ಬಂದಿದ ತಕ್ಷಣ ಅಲ್ಲಿ ಸಾಕಾಗಿ ಬಂದಿದ ತಕ್ಷಣ ಇಲ್ಲಿ ಸಪೋರ್ಟಿಂಗ್ ಹ್ಯಾಂಡ್ಸ್ ಇರ್ತಾರೆ ಅಂದರೆ ಅಲ್ಲಿ ಎಂಥ ಕಷ್ಟಗಳಿದ್ದರೂ ನಾವು ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ಸೊ ಆ ಥರ ಅಂತ ಅನಿಸ್ತಾ ಇರುತ್ತೆ. ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಫೈನಲಿ ಎಲ್ಲ ಈಗ ಎಷ್ಟು ಜೆಂಟ್ಸ್ಗೂ ಅಷ್ಟೇ, ಏನು ಅವರು ಲೈಫ್ ಲಾಂಗ್ ವರ್ಕ್ ಮಾಡ್ತಾರಾ? ಇಲ್ಲ ಅಲ್ವಾ? ರಿಟೈರ್ಮೆಂಟ್ ಅಂತ ಬಂದೇ ಬರುತ್ತೆ. ಫೈನಲಿ ಅವ್ರ ಜೊತೆಗಿರೋದು ಯಾರು? ಫ್ಯಾಮಿಲಿ. ಸೊ ಅದೇ ಥರ ಯಾವಾಗಲೂ ಸಪೋರ್ಟ್ ಕೊಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬಾರ್ದು, ಎಕ್ಸ್ಪೆಕ್ಟೇ ಮಾಡೋಕ್ಕೆ ಹೋಗಬಾರ್ದು. ಇನ್ಫ್ಯಾಕ್ಟ್ ನಮ್ಮ ಲೈಫ್ ನಾನು ಇದು ಮಾಡ್ತಾ ಇರಬೇಕು. ಬಟ್ ಏನಾದರೂ ಈ ಥರ ನಿಜವಾಗ್ಲೂ ಜೆನ್ಯೂನಾಗಿ ನಮಗೆ ಕೇರ್ ಮಾಡ್ತಾರೆ, ಹುಷಾರಿಲ್ದಿರೋ ಟೈಮಲ್ಲಿ ನಾವೇನಾನ ಸ್ವಲ್ಪ ಲೋ ಇದ್ದಾಗ ಇಷ್ಟು ಬೇಕಾಗುತ್ತಲ್ವ. ನಾನು ಮೊನ್ನೆ ಹಾಗೆ ಹೇಳ್ತಿದ್ದೆ, ಯಾವುದೋ ವಿಷಯಕ್ಕೆ ಹೀಗೆ ನಮ್ಮ ಹಸ್ಬೆಂಡ್ ಜೊತೆ ಮಾತಾಡ್ತಿದ್ದೆ, ಶೇರ್ ಮಾಡ್ತಿದ್ದೆ. ನಿಮ್ಮ ಜೊತೆ ಮಾತಾಡ್ತಿದ್ರೆ ನನಗಂತೂ ಎಷ್ಟೇ ಮೆಂಟಲಿ ಇದಿದ್ರೂ ಸ್ಟ್ರೆಸ್ ಇದ್ದರೂ ಕೂಡ ರಿಲೀಫ್ ಆಗುತ್ತೆ. ಅದು ಹೆಂಗಾಗುತ್ತೆ ಗೊತ್ತಾ, 2:30ಗೆ ಮಲಗಿದ್ದಿತ್ತು, ಈಗ ಬೆಳಗ್ಗೆ 5:30ಗೆ ಎದ್ದೇಳಬೇಕು, 3 ಅವರ್ಸ್ ನಿದ್ದೆ. ಅದು ಟಫ್ ಟೈಮೇ ಒಂಥರ ಆಗ್ತಿರುತ್ತೆ, ಎಲ್ಲ ಆಗ್ತಿರುತ್ತೆ. ಬಟ್ ರೆಗ್ಯುಲರಾಗಿ ಏನು ಮಾಡಲ್ಲ ಅವತ್ತೊಂದಿನ. ಬಟ್ ಆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತಲ್ಲ, ನನ್ನ ಮಗಳಿಗೆ ನಾನು ಬೆಸ್ಟ್ ಕೊಟ್ಟೆ ಅಂತ, ಅದ್ರ ಕಿಕ್ಕೇ ಬೇರೆ ಅಂತ ಹೇಳ್ಬೋದು. ಎಫರ್ಟ್ ಹಾಕಬೇಕು. ಅಲ್ಲೇನೋ ಪ್ರೈಸ್ ಬರುತ್ತೆ ಅವೆಲ್ಲ ನಾನು ಯಾವತ್ತೂ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ. ಅಟ್ಲೀಸ್ಟ್ ಇವಳು ಪಾರ್ಟಿಸಿಪೇಷನ್ ಮಾಡಬೇಕು, ಮಕ್ಕಳಲ್ಲಿ ಇನ್ವೆಸ್ಟ್ ಮಾಡಬೇಕು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಅವ್ರಿಗೆ ಓದಿಸ್ಬೇಕು. ಈಸಿ ಅಲ್ಲ, ತುಂಬಾ ದೊಡ್ಡ ಟಾಸ್ಕು. ಆಗ ನಮ್ಮ ಹಸ್ಬೆಂಡ್ ಜೊತೆ ಮಾತಾಡ್ತಿದ್ರೆ ಪಾಪ ಅವರು ಬ್ಯುಸಿ, ಅವ್ರೂ ಎರಡೆರಡು ಶಿಫ್ಟ್ ಮಾಡ್ತಾರೆ, ಅಲ್ಲಿ ಮನೆ ಹತ್ರ ಎಲ್ಲ ನೋಡ್ಕೋತಾರೆ. ಅವ್ರ ಜೊತೆ ಕೂತ್ಕೊಂಡು ಮಾತಾಡಿದಾಗ ಎಷ್ಟೋ ಸಮಾಧಾನ ಅಂತ ಅನಿಸುತ್ತೆ. ಬಟ್ ಅವ್ರಿಗೂ ತುಂಬ ಸ್ಟ್ರೆಸ್ ಕೊಡೋಕ್ಕೆ ಹೋಗಲ್ಲ. ನನಗೆ ಈಗ ಹಿಂಗಾಗೋಯ್ತು ಅಂದರೆ back to back, back to back ಕೆಲಸ ಬಂದ್ಬಿಡ್ತಾ ಆಗ ಮಾತಾಡಿದೆ. ರೇರ್ ನಾನು ಹೇಳ್ಕೊಳ್ಳೋದು, ಒಂದು 6 ಮಂತ್ಸ್ಗೆ ಒಂದು ಸತಿ ಹೇಳ್ಕೊತೀನೇನೋ. ಅವ್ರಿಗೆ ಗೊತ್ತು ನಾನು ಅವ್ರ ಹತ್ರ ಏನೋ ಶೇರ್ ಮಾಡ್ಕೋತೀನಿ ಅಂದರೆ ತುಂಬ ಸ್ಟ್ರೆಸ್ಸಲ್ಲಿದ್ದಾಳೆ ಅಂತ ಗೊತ್ತು ಅವ್ರಿಗೆ. ಸ್ವಲ್ಪ ಮಾತಾಡ್ತಾರೆ, ಒಂದು 1 ಅವರ್ 1.5 ಅವರ್ ಕೂತ್ಕೊಂಡು ಮಾತಾಡ್ತೀವಿ, ಎಂಥ ರಿಲೀಫ್ ಅಂತ ಸಿಕ್ಬಿಡುತ್ತೆ. ಸೊ ಆ ಥರ. ಸೊ ಹಿಂಗೆ ಜಂಜಾಟ ಆಗ್ತಾಯಿದೆ ಇಲ್ಲಿ ಲೈಫಲ್ಲಿ. ಒಂಥರ ಫುಲ್ಲು ಟೈಟ್ ಶೆಡ್ಯೂಲು, ಸ್ಟಾರ್ಟಿಂಗ್ ಬೇರೆ ಆಗೋಗಿದೆಯಲ್ಲ, ಎಲ್ಲ ಕಾಲೇಜ್ ಸ್ಟಾರ್ಟ್ ಆಗ್ತಾಯಿದೆ, ನಮ್ಮ ಸ್ಕೂಲ್ ಸ್ಟಾರ್ಟ್ ಆಗ್ತಾಯಿದೆ, ಮಕ್ಕಳ ಸ್ಕೂಲ್ ಸ್ಟಾರ್ಟ್ ಆಗ್ತಾಯಿದೆ. ಸೊ ವರ್ಕ್ ಪ್ಲೇಸಲ್ಲೂ ಎಲ್ಲ ವರ್ಕೆಲ್ಲ ಜಾಸ್ತಿ ಇರುತ್ತೆ. ಸೊ ಅದೆಲ್ಲ ಇರುತ್ತೆ. ಮನೆಗೆ ಬಂದಿದ ತಕ್ಷಣವೂ ಕೂಡ ನಮ್ಗೆ ಈ ಲೈಫ್ಗೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಮತ್ತು ಅಲ್ಲಿ ಹೊಸ ಮನೆದು ಎಲ್ಲನೂ ಇರುತ್ತೆ. ನಾನು ಏನೇ ಇದ್ರೂ ನಂದು ಕಾರ್ ಡ್ರೈವಿಂಗ್ ಬೇರೆಯೇ. ನಾನು ಕೆಲವು ಸತಿ ಸ್ಕೂಲಿಂದ ಬರ್ತೀನಾ, ಅದಕ್ಕೆ ಆಲ್ಮೋಸ್ಟ್ ಒಂದು ಮುಕ್ಕಾಲು ಗಂಟೆ ಆಗೋಗುತ್ತೆ ಕಾರ್ ಡ್ರೈವಿಂಗ್. ಎಕ್ಸ್ಟ್ರಾ ನಂಗೆ ಮುಕ್ಕಾಲು ಗಂಟೆ ಎಲ್ಲಿಂದ ತರಲಪ್ಪ ಅನ್ನಂಗೆ ಆಗೋಗ್ತಿದೆ. ಬಟ್ ಅದೊಂದು ಸ್ಕಿಲ್ಲು ಕಲಿಬೇಕು. ಮತ್ತೆ ವಾಕಿಂಗ್ ಹೋಗು, ಮತ್ತೆ ಬಾ, ಮತ್ತೆ ಸ್ನಾನ ಮಾಡು, ಮನೆಯೆಲ್ಲ ಕ್ಲೀನ್ ಮಾಡು, ಮತ್ತು ಸಂಜೆ ಹೊತ್ತು ಅಷ್ಟೇ. ಬೆಳಿಗ್ಗೆ 4:30ಗೆ ಸ್ಟಾರ್ಟ್ ಆಗಿರೋದು ಸಂಜೆ 10:30ವರೆಗೂ ಕಂಟಿನ್ಯೂಸ್ ಕೆಲಸ. ಸೊ ವಾಕಿಂಗೂ ಕೆಲವು ಸತಿ ಅನಿಸುತ್ತೆ, ಬೇಡಪ್ಪ ಏನು ಹೋಗೋದು ಅಂತ.
ಬಟ್ ಎದ್ದು ಸುಮ್ಮನೆ ಹಂಗೆ ಸ್ಮಾಲ್ ಸ್ಟೆಪ್ಸ್ ಹಾಕ್ತಾಯಿರ್ತೀನಿ, ಸುಮ್ಮನೆ ಹಂಗೆ ನಿಧಾನಕ್ಕೆ ನಡೀತಾ ಇರ್ತೀನಿ. ಆಮೇಲೆ ನನಗೇನೆ ಜೋಶ್ ಬರುತ್ತೆ, ವಾಕಿಂಗ್ ಮಾಡಿಬಿಡ್ತೀನಿ. ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ನಂದಂತಲ್ಲ, ನಂದು ಏನೂ ಇಲ್ಲ. ಇನ್ನು ಎಷ್ಟೆಷ್ಟು ಸ್ಟ್ರೆಸ್ನ ತಗೊಳ್ಳೋರು ಇರ್ತಾರೆ, ಎಷ್ಟೆಷ್ಟು ಮ್ಯಾನೇಜ್ ಮಾಡೋರು ಇರ್ತಾರೆ. ಅದನ್ನು ಇನ್ಸ್ಪಿರೇಷನಾಗಿ ತೊಗೋಬೇಕು. ಪೇಷನ್ಸಿಂದ ಇರಿ, ಖುಷಿಯಾಗಿರಿ, ಲೈಫಲ್ಲಿ ಎಂಜಾಯ್ ಮಾಡಿ. ನೆಕ್ಸ್ಟ್ ನಮ್ಮ ಫ್ಯಾಮಿಲಿನ ಪ್ರೀತಿಸೋದು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ನಮ್ಮ ವೈಫ್ ಕರೆಕ್ಟಾಗಿ ನಾವು ಮ್ಯಾನೇಜ್ ಮಾಡ್ಕೋಬೇಕು ನಾವುಗಳು ಅಂದರೆ ಟೈಮ್ ಮ್ಯಾನೇಜ್ಮೆಂಟ್ ಗೊತ್ತಿರಬೇಕು. ಇಲ್ಲ ಅಂದರೆ ಮಾಡೋಕ್ಕೆ ಆಗಲ್ಲ. ಈಗ ನಾವೇನಾದರೂ, ನಾನೇನಾದರೂ, ನೀವು ನಂಬಲ್ಲ, ಒಂದು ಅರ್ಧ ಗಂಟೆ ಯೂಟ್ಯೂಬ್ ನೋಡ್ಕೊಂಡು ಕೂತಿದ್ರು ಅಂದರೆ ಅಲ್ಲೇನೋ ಕೆಲಸ ಪೆಂಡಿಂಗ್ ಇರುತ್ತೆ. ಸೊ ಅದಕ್ಕೆ ನಾನು ಏನು ಮಾಡ್ತೀನಿ ಗೊತ್ತಾ? ಕೆಲಸ ಮಾಡ್ಕೊಂಡೇ ಅಲ್ಲಿ ಕಿಚನಲ್ಲೇ ಯೂಟ್ಯೂಬ್ ಹಾಕ್ಕೊಂಡು ಕೇಳೋದು, ನೋಡೋದು, ಪಾತ್ರೆ ತೊಳಿತಾನೆ ಸ್ವಲ್ಪ ಸ್ವಲ್ಪ ಹಂಗೆ ನೋಡೋದು. ನಾನು ನೋಡ್ತೀನಿ, ಅಯ್ಯೋ ಇಲ್ಲಾಂದರೆ ಲೈಫ್ ತುಂಬ ಬೇಜಾರಾಗೋಗುತ್ತೆ, ಏನು ಇಷ್ಟು ಬ್ಯುಸಿ ಅನ್ನೋಂಗೆ. ಬಟ್ ಅದಕ್ಕೆ ಅಂತಲೇ ಟೈಮ್ ವೇಸ್ಟ್ ಮಾಡೋ ಬದಲು, ಆಮೇಲೆ ಟಿವಿನೂ ಅಷ್ಟೇ, ನಮ್ಮ ಅತ್ತೆ ನೋಡ್ತಿರ್ತಾರೆ, ನಮ್ಮ ಹಸ್ಬೆಂಡ್ ನೋಡ್ತಿರ್ತಾರೆ, ನಾನು ಅಲ್ಲಿ ಅಡುಗೆ ಮನೇಲಿ ಏನಾದ್ರು ಮಾಡ್ಕೊತ ಕೇಳ್ತೀನಿ. ಇದ್ದಕ್ಕಿದ್ದಂಗೆ ನಗಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅಯ್ಯೋ ನಿಮ್ಮಮ್ಮ ಇಲ್ಲೇ ಇರುತ್ತೆ, ಅಲ್ಲಿ ಅಡುಗೆ ಸರಿಯಾಗಿ ಮಾಡಲ್ಲ ಅಂತ ಆ ಥರ ಏನಾದರೂ ಫನ್ ಕ್ರಿಯೇಟ್ ಮಾಡಿಕೊಂಡು ನಗ್ತಾ ಇರ್ತೀವಿ. ನಾವೇ ಎಂಜಾಯ್ ಮಾಡ್ಕೋಬೇಕು. ನನ್ಗೆ ಈ ಥರ ನನ್ನ ಲೈಫು, ನನ್ನ ಲೈಫ್ ಹಿಂಗೆ, ನನ್ನ ಲೈಫ್ ಹಿಂಗೆ ಅಂದ್ಕೊಂಬಿಟ್ರೆ ಆಗಲ್ಲ ಫ್ರೆಂಡ್ಸ್. ಅದು ಪಾಸಿಟಿವಾಗಿ ನೋಡಿಕೊಂಡ್ರೇ ಚೆಂದ. ಎಲ್ಲಿ ಎಂಜಾಯ್ ಮಾಡಬೇಕು ಮಾಡ್ತಾ ಇರಬೇಕು. ಸೊ ವೀಕೆಂಡ್ಸಲ್ಲಿ ಹೇಗೋ ಸಿಗುತ್ತೆ ನಮಗೆ ಟೈಮು, ಎಂಜಾಯ್ ಮಾಡ್ಕೋಬೋದು. ನನಗೆ ಚಿಕ್ಕ ಮಗಳು ಬರೀ ಆಟ ಆಡೋಕ್ಕೆ 6 ಅವರ್ಸ್ 7 ಅವರ್ಸ್ ಆಟ ಆಡೋಕ್ಕೆ ಹೋಗ್ಬಿಡ್ತಾಳೆ. 4 ಗಂಟೆಗೆ ಮನೆಗೆ ಬಂದರೆ ಆಟ ಆಟ ಆಟ, ಅವಳನ್ನ ಹಿಡಿದು ಅವೆಲ್ಲ ಒಂಥರ ಎಷ್ಟು ಸ್ಟ್ರೇನ್ ಆದಂಗೆ ಆಗ್ತಾಯಿರುತ್ತೆ. ನಾವೇ ಫುಲ್ಲು ಝೀರೋ ಎನರ್ಜಿಗೆ ಹೊರ್ಟೋಗಿರ್ತೀವಿ. ಮತ್ತು ಮಕ್ಕಳನ್ನ ಟೇಕ್ ಕೇರ್ ಮಾಡಬೇಕು, ಅದೆಲ್ಲ ಚಾಲೆಂಜಿಂಗಿಗೆ. ಬಟ್ ಈ ಫೇಸ್ನ ಮುಗಿಸಿದ ತಕ್ಷಣ ನಮ್ಮ ಈ ಸ್ಟೇಜಲ್ಲಿ ನಾವು ರಿಲ್ಯಾಕ್ಸ್ ಆಗಿಬಿಟ್ವಿ ಅಂದರೆ ತುಂಬ ಕಷ್ಟ ಆಗುತ್ತೆ. ಅವರಿಗೆ ಬೇಸಿಕ್ಸ್ ಹೇಳ್ಕೊಡ್ಲೇಬೇಕು. ನಾನು ನನ್ನ ಮಗಳು ಅದೇ ಮಾತಾಡ್ತಾ ಇರ್ತೀವಿ. ನನ್ನ ಬೆಸ್ಟ್ ಫ್ರೆಂಡ್ ನನ್ನ ಮಗಳು ಹೆಂಗೆ ಗೈಡೆನ್ಸ್ ಕೊಡ್ತಾ ಇದ್ದಾಳೆ ಗೊತ್ತಾ? ಅವಳು ಇನ್ನೂ 8th standard. ನಮ್ಗೆ ಹೆಂಗೆ ಕೂತ್ಕೊಂಡು ಮಾತಾಡ್ತೀವಿ ಗೊತ್ತಾ, ಏನು ಓದ್ಸೋಣ ಈಗ, ಇಲ್ಲ ಚಿಕ್ಕ ವಯಸ್ಸಲ್ಲ ಬಿಟ್ಬಿಡೋಣ, ಹಿಂಗೆ ನನಗೇನಾದರೂ ಡಿಸ್ಕಸ್ ಮಾಡಬೇಕು ಅನ್ನೋ ಒಳ್ಳೆ ಫ್ರೆಂಡ್ ಥರ ಸಜೆಷನ್ ಕೊಡ್ತಾಳೆ. ಅಮ್ಮ ನೀನು ಜಾಸ್ತಿ ಸ್ಟ್ರೆಸ್ ತೊಗೋಬೇಡ, ಅವಳಿಗೆ ನಿಧಾನಕ್ಕೆ ಓದಿಸು, ಸ್ವಲ್ಪ ಬೇಸಿಕ್ಸ್ ಕೊಡು, ಅವಳ್ದು ಚೈಲ್ಡ್ಹುಡ್ ಎಂಜಾಯ್ ಮಾಡಲಿ ಅವಳು, ಆಮೇಲೆ ಓದ್ತಾ ಓದ್ತಾ ಹಿಂಗೆ ನಮ್ಮ ಏಜಲ್ಲಿ ಆಗಿದ ತಕ್ಷಣ ನಾವು ಓದಲೇಬೇಕು ಅಂತ ಆ ಥರ ಹೇಳ್ತಿರ್ತಾಳೆ. ಹೌದಲ್ವಾ, ಕರೆಕ್ಟ್ ಅಲ್ವಾ, ಎಷ್ಟು ಬೇಸಿಕ್ ಬೇಕು ಅಂತ ಅಷ್ಟು ಮಾತ್ರ ಓದಿಸ್ತೀನಿ. ಬಿಡಲ್ಲ. 1 hour 1.5 hour homework ಅಂತೂ 1 ಅವರ್ ಆಗೇ ಆಗುತ್ತೆ. ಒಂದು ಅರ್ಧ ಗಂಟೆ ಏನಾದರೂ ಒಂದು ಓದಲೇಬೇಕಲ್ಲ, ರೀಡಿಂಗ್ ಕಲಿಬೇಕು, ರೈಟಿಂಗ್ ಕಲಿಬೇಕು. ಸೊ ಆ ಥರ ಡೇ ಬೈ ಡೇ ಹೋಗ್ತಾ ಇದೆ ಆಯಿತಾ. ಟೈಮ್ ಮ್ಯಾನೇಜ್ಮೆಂಟು ಯಾವುದು ಫಸ್ಟ್ ಮಾಡ್ಬೇಕು ನಾನು, ಯಾವುದು ಆಮೇಲೆ ಮಾಡಬೇಕು, ಡೇ ವೈಸ್ ನಿಮಗೆ ಗೊತ್ತಾಗ್ಬಿಡುತ್ತೆ ನಿಮ್ಮ ಮನೆ ಹೇಗೆ. ನಾನು ಯಾವ ರೀತಿ ಮಾಡಿದ್ರೆ, ಯಾವ ರೀತಿ ಕೆಲಸ ಮಾಡಿದ್ರೆ ನನಗೆ ನೀಟಾಗಿ ಕೆಲಸ ಎಲ್ಲ ಅಚ್ಚುಕಟ್ಟಾಗಿ ಮುಗಿಯುತ್ತೆ ಅಂತ ಪ್ಲ್ಯಾನ್ ಮಾಡ್ಕೊಂಡು ಕೆಲಸ ಮಾಡಿದ್ರೆ ಮಾಡ್ಬೋದು ಫ್ರೆಂಡ್ಸ್. ಯಾವುದು ಕಷ್ಟ ಅಂತ ಏನೂ ಇಲ್ಲ. ನನಗೆ ಬೆನಿಫಿಟ್ ಆಗೋದು ಏನು ಗೊತ್ತಾ? ನಾನು ಬೆಳಗ್ಗೆ ಎದ್ದೇಳೋದ್ರಿಂದ ಇಡೀ ದಿನ ಎಷ್ಟು ಆರಾಮಾಗಿ ಕಂಟಿನ್ಯೂಸ್ ಕೆಲಸ ಇದ್ದರೂ ಕೂಡ ಮುಗಿಯುತ್ತೆ. ಆ ಕೆಲಸ ನಾನು ಏನು ಅಂದ್ಕೊಂಡಿರ್ತೀನಿ ಅದು ಮುಗಿಯುತ್ತೆ. ಪ್ಲೀಸ್ ಅಟ್ಲೀಸ್ಟ್ ಒಂದು 5 o'clock ಎದ್ದು ನೋಡಿ, ತುಂಬ ಬೆಸ್ಟ್ ಮೂಮೆಂಟು. ನಾನು ಹೇಳಿದ್ನಲ್ಲ ವಾಕಿಂಗು, ನಾನು ಒಂದು ಸತಿ ವೀಡಿಯೋ ಮಾಡ್ಕೊಂಡು ತೋರಿಸಿದ್ನಲ್ಲ 4 ಗಂಟೆಯಿಂದ ಹೆಂಗಿರುತ್ತೆ ರೊಟೀನು ಅಂತ, ಆಲ್ಮೋಸ್ಟ್ ಹಾಗೆ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ವಾಕಿಂಗ್ ಹೋಗ್ತೀನಿ. ನನಗೆ ಮೊಬೈಲ್ ತೊಗೊಂಡು ಹೋಗೋದು ಇಷ್ಟ ಆಗಲ್ಲ, ಬಟ್ ಯಾವಾಗ ಯಾವಾಗ ತೊಗೊಂಡು ಹೋಗ್ತೀನಿ, ಶೂಟ್ ಮಾಡ್ಕೋತೀನಿ. ಸುಮ್ಮನೆ ಹಾಗೆ ಕೈಗೊಂದು ಸ್ಮಾರ್ಟ್ ವಾಚ್ ಹಾಕ್ಕೊಂಡು ಬರ್ಡ್ ಸೌಂಡ್ ಕೇಳ್ಕೊತಾ ಸುಮ್ಮನೆ ವಾಕಿಂಗ್ ಮಾಡ್ತಾ ಇರಬೇಕು. ಬರ್ತಾ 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 ಬ್ರಿಸ್ಕ್ ವಾಕಿಂಗ್ ಆಗುತ್ತೆ. ಅದು ಇನ್ನೂ ಒಂಥರ ಸ್ವೆಟ್ ಬರೋದು, ಒಂಥರ ಸ್ಯಾಟಿಸ್ಫ್ಯಾಕ್ಷನು, ಸರಿ ಏನೋ ಒಂದು ಕ್ಯಾಲರಿ ಬರ್ನ್ ಆಗ್ತಾಯಿದೆ ಅಂತ. ನೆಕ್ಸ್ಟ್ ನಾವು ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೋಬೇಕು ಅಂದರೆ ಟೆನ್ಷನ್ ಮಾಡೋದನ್ನು ಕಡಿಮೆ ಮಾಡ್ಕೋಬೇಕು. ಟೆನ್ಷನ್ ಟೆನ್ಷನ್ ಮಾಡಿಕೊಂಡ್ರೆ ಮಾಡೋ ಕೆಲಸ ಕರೆಕ್ಟಾಗಿ ಮಾಡಲ್ಲ. ಅದಕ್ಕೇ ಈಗ ನಾನು ಫಸ್ಟ್ ಏನು ಮಾಡ್ತಿದ್ದೆ ಗೊತ್ತಾ, ನನ್ನ ಕೆಲಸಕ್ಕೆ ಹೋಗ್ತಾ ಇರಲಿಲ್ವಲ್ಲ, ನಮ್ಮ ಹಸ್ಬೆಂಡ್ 8 ಗಂಟೆಗೆ ಹೋಗ್ತಾರೆ ಅಂದರೆ 7:30ಗೆ ಎದ್ದು ತಿಂಡಿ ಮಾಡ್ತಿದ್ದೆ. 7:30ಗೆ ಎದ್ದು ಏನೋ ಪಟ ಪಟ ಮಾಡಿಬಿಡೋದು, ಅದೇನೋ ಸೀದಿಸ್ಬಿಡೋದು, ಏನೋ ಉಪ್ಪು ಜಾಸ್ತಿ ಆಗೋದು, ಅಥವಾ ಏನೋ ಬ್ರೆಡ್ ಟೋಸ್ಟ್ ಮಾಡಿಕೊಟ್ಬಿಡೋದು. ಈ ಥರ ಪ್ಲ್ಯಾನಿಂಗ್ ಇಲ್ಲ, ಟೈಮ್ ನಾವು ಕರೆಕ್ಟಾಗಿ ಮ್ಯಾನೇಜ್ ಮಾಡಿಲ್ಲ ಅಂದರೆ ಟೆನ್ಷನ್ನು, ಆಮೇಲೆ ಗಿಲ್ಟ್ ಫೀಲಿಂಗು, ನಾನು ಮಾಡಿಕೊಟ್ಟಿಲ್ವಲ್ಲ ಕರೆಕ್ಟಾಗಿ ಅಂತ. ಮತ್ತದೇ ರಿಪೀಟು, ನಾನು ಅದೇ ಮಾಡ್ತಿದ್ದೆ, ಪದೇ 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 ಅದೇ ಮಾಡ್ತಿದ್ದೆ. ಆಮೇಲೆ ರಿಯಲೈಸೇಷನ್ ಆಯಿತು, ಇಲ್ಲ ಎಷ್ಟಕ್ಕೆ ಯಾವ ಕೆಲಸಕ್ಕೆ ಎಷ್ಟು ಟೈಮ್ ಕೊಡಬೇಕೋ ಅಷ್ಟು ಕೊಡಬೇಕು. ಆಗ ಟೆನ್ಷನ್ ಬರೋಲ್ಲ ನಮಗೆ. ಕಡಿಮೆ ಟೈಮ್ ಇತ್ತು ನಮ್ಮದ್ರಲ್ಲಿ, ಕರೆಕ್ಟಾಗಿ ಕಾನ್ಫಿಡೆಂಟಾಗಿ ಕೆಲಸ ಮಾಡಲ್ಲ ಅಂದರೆ ಸೊ ಟೆನ್ಷನ್ ಟೆನ್ಷನ್ ಆಗುತ್ತೆ. ಸೊ ಕರೆಕ್ಟಾಗಿ ಟೈಮ್ ಕೊಡಿ, ಅದಕ್ಕೆ ಏನೂ ಟೆನ್ಷನ್ ಆಗೋಲ್ಲ. ಕೋಪ ಕಂಟ್ರೋಲ್ ಮಾಡ್ಕೋಬೇಕು. ಎಲ್ಲ ತುಂಬ ಕೋಪ ಕೋಪ ಬರ್ತಿರುತ್ತೆ, ಯಾಕೆಂದರೆ ಕೆಲಸ ಜಾಸ್ತಿ, ಮೂಡ್ ಸ್ವಿಂಗ್ಸ್ ಆಗ್ತಿರುತ್ತೆ ನಮ್ಮ ಲೇಡೀಸ್ಗೆ ಬೋನಸ್ಸು, ಆಗಾಗ ಮಂತ್ಲಿ ಮಂತ್ಲಿ ಪ್ರಾಬ್ಲಮ್ಮು. ಕಂಟ್ರೋಲ್ ಮಾಡ್ಕೊಳ್ಳಿ, ಮಾತುಗಳನ್ನ ಕಂಟ್ರೋಲ್ ಮಾಡ್ಕೊಳ್ಳಿ. So family peaceful environment maintain ಮಾಡೋಕ್ಕೆ ಮನೆ ಹೆಂಗಸರು ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ನಮಗೆ ನಾವು ಎಷ್ಟು ಚೆನ್ನಾಗಿರ್ತೀವಿ, ನಾವು ಎಷ್ಟು ಕಾಮಾಗಿರ್ತೀವಿ, ಮನೆ ಅಷ್ಟೇ ಕಾಮಾಗಿರ್ತಾರೆ. ಈವನ್ ಮಕ್ಕಳೂ ಅಷ್ಟೇ ತುಂಬ ಚೆನ್ನಾಗಿ ಬೆಳೀತವೆ. ಅದು ಹಸ್ಬೆಂಡ್ಸ್ ಫಾದರ್ಸ್ ಏನು ಹೋಗ್ತಾರೆ ಬರ್ತಾರೆ, ಮಕ್ಕಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾರೆ. ಬಟ್ ನಾವು ಎಷ್ಟು ಕಾಮಾಗಿರ್ತೀವಿ, ಮಕ್ಕಳ ಜೊತೆ ಎಷ್ಟು ಚೆನ್ನಾಗಿರ್ತೀವಿ, ಪಾರ್ಟ್ನರ್ ಜೊತೆ ಎಷ್ಟು ಚೆನ್ನಾಗಿರ್ತೀವಿ, ಮನೆಯವ್ರನ್ನೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೋತೀವಿ. ಸೊ ಈ ಥರ ಇದ್ದಾಗ ಲೈಫು ಅಚ್ಚುಕಟ್ಟಾಗಿ ಚೆನ್ನಾಗಿ ಹೋಗ್ತಾಯಿದೆ. ಮನೆ ಸುಮ್ಮನೆ ಅನ್ನಲ್ಲಪ್ಪ ಮನೆ ಗೃಹಿಣಿ ಅಂತ ಹೇಳ್ತಾರಲ್ವ, ಅದು ಸುಮ್ಮನೆ ಅನ್ನೋದೇ ಇಲ್ಲ. ನನಗೆ ಪರ್ಸ್ನಲಿ ಅನಿಸುತ್ತೆ, ಎಷ್ಟು ನಾವು ಮಾಡ್ತೀವಿ, ಎಷ್ಟು ಪೇಷನ್ಸಿಂದ ಇರ್ತೀವಲ್ವ, ಅದು ಇರಲೇಬೇಕದು. ಆ ಥರ ಇದ್ರೇ ನಾವು ಕೋಪ ಕಂಟ್ರೋಲ್ ಮಾಡಿಕೊಂಡು ಶಾಂತವಾಗಿದ್ರೇ ಮನೆ ಶಾಂತಿಯಾಗಿರುತ್ತೆ. ಇಲ್ಲಾಂದರೆ ಕಸಿಬಿಸಿ, ನಮಗೂ ಕಸಿಬಿಸಿ, ಮನೆಯವ್ರಿಗೂ ಕಸಿಬಿಸಿ.
ನೆಕ್ಸ್ಟು ಪಾರ್ಟ್ನರ್ಗೆ ಒಳ್ಳೆ ಸಜೆಷನ್ಸ್ ಕೊಡ್ತಾ ಇರಬೇಕು. ಮಿಸ್ಲೀಡಿಂಗ್ ಆಗಿರಬಾರ್ದು, ಸ್ವಾರ್ಥವಾಗಿ ಥಿಂಕ್ ಮಾಡಬಾರ್ದು, ಸೆಲ್ಫಿಶ್ ಆಗಿ. ನಾವು ಹಿಂಗೆ ಫ್ಯೂಚರ್ ಪ್ಲ್ಯಾನ್ಸ್ ಹೆಂಗೆ ಮಾಡ್ಕೋಬೇಕು, ರಿಟೈರ್ಮೆಂಟ್ ಪ್ಲ್ಯಾನು, ಮಕ್ಕಳ ಎಜುಕೇಷನ್ನು, ಸೇವಿಂಗ್ಸು, ಇಂಥದ್ದೆಲ್ಲ ಕೂತ್ಕೊಂಡು ಕರೆಕ್ಟಾಗಿ ಸಜೆಷನ್ಸ್ ಕೊಡ್ತಾ ಇರಬೇಕು. ಅದ್ರ ಬಗ್ಗೆ ನಾವು ಕರೆಕ್ಟಾಗಿ ತಿಳ್ಕೊಬೇಕು. ಅಟ್ಲೀಸ್ಟ್ ಸಜೆಷನ್ ಕೊಡದೇ ಇದ್ದರೂ ಕೂಡ ಅವ್ರು ಏನೋ ಒಂದು ಥಿಂಕ್ ಮಾಡ್ತಿದ್ದಾರೆ ಅಂದರೆ ಅದಕ್ಕೆ ಅಡ್ಡ ಹಾಕಕ್ಕೆ ಹೋಗಬಾರ್ದು, ಬಿಟ್ಬಿಡಬೇಕು. ನಮಗೆ ಗೊತ್ತಿಲ್ಲ ಅಂದರೆ ಅದ್ರ ಬಗ್ಗೆ ನಾವು ಇನ್ವಾಲ್ವ್ ಆಗಕ್ಕೆ ಹೋಗಬಾರ್ದು. ಸೊ ಅದಕ್ಕೆ ಒಳ್ಳೆ ಸಜೆಷನ್ಸ್ ಕೊಡ್ತಾ ಇರಬೇಕು. ಆಮೇಲೆ ಬ್ಯಾಲೆನ್ಸಿಂಗ್ ಹೇಗೆ, ವರ್ಕಿಂಗ್ ಆಗ್ತೀರಾ ಅಂದರೆ ಹೊರಗಡೆ ಹೇಗೆ, ಹೊರಗಡೆದು ಅಲ್ಲೇ ಬಿಟ್ಟು ಮತ್ತು ಮನೆದೆಲ್ಲ ಹೊರಗಡೆ ತೊಗೊಂಡು ಹೋಗೋದೆ, ವರ್ಕ್ ಪ್ಲೇಸೇ ಬೇರೆ, ಮನೆಯದೇ ಬೇರೆ. ಮನೆಗೆ ಬಂದಿದ ತಕ್ಷಣ ನಾವು ಮದರ್ ಆಗಿರಬೇಕು, ಹೆಂಡತಿ ಆಗಿರಬೇಕು, ಸೊಸೆ ಆಗಿರಬೇಕು, ಅದನ್ನು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಸೊ ಆ ರೀತಿ ಎಲ್ಲ ಬ್ಯಾಲೆನ್ಸಿಂಗ್ ಅನ್ನೋದು ಇಂಪಾರ್ಟೆಂಟು. ನಾವು ಯಾವ ರೀತಿ ಮಾತಾಡ್ತೀವಿ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ಅದು ಮಕ್ಕಳ ಮುಂದೆ ಅಂತೂ ತುಂಬ ಹುಷಾರಾಗಿ ಮಾತಾಡಬೇಕು. ನಾವು ಗಂಡ ಹೆಂಡ್ತಿಗೆ ಏನೋ ಬಂದೇ ಬರುತ್ತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂದರೆ, ಮನುಷ್ಯ ಅಂದಮೇಲೆ ಬಂದೇ ಬರುತ್ತೆ. ಆ ಥರ ಏನೇ ಇದ್ದರೂ ಕೂಡ ಮಕ್ಕಳ ಮುಂದೆ ಕಿರ್ಚಾಡೋದು, ಅತ್ತೆ ಮಾವನ ಮುಂದೆ ಕಿರ್ಚಾಡೋದು, ಎಲ್ಲರ ಮನಸ್ಸು ನೋವು ಮಾಡೋದು, ಅಥವಾ ಹಸ್ಬೆಂಡ್ ಮುಂದೆನೇ ಕಿರ್ಚಾಡೋದು ಸರಿ ಹೋಗಲ್ಲ. ಎಷ್ಟು ಪೇಷನ್ಸಿಂದ ಅವ್ರು ಕಿರಿಚ್ತಾ ಇದ್ರು ನೀವು ಪೇಷನ್ಸಿಂದ ಇದ್ದರೆ ಅವರು ಒಂದಲ್ಲ ಒಂದು ಮೂಮೆಂಟಿಗೆ ಸೈಲೆಂಟ್ ಆಗಿಬಿಡ್ತಾರೆ. ಎಷ್ಟು ಅಂತ ಒಬ್ಬರೇ ಕಿರ್ಚ್ತಾ ಇರ್ತಾರೆ, ಯೋಚನೆ ಮಾಡಿ. ನಾವು ಕಿರ್ಚ್ಕೊಂಡು ಅವರು ಕಿರ್ಚ್ಕೊಂಡು, ಆಮೇಲೆ ಹೇಳೋ ರೀತಿ ಏನಾದರೂ ನಿಮ್ಗೆ ಇಷ್ಟ ಆಗ್ತಿಲ್ಲ ಅಥವಾ ನಿಮ್ಗೇನಾದರೂ ಬೇಕು, ಈ ಥರದ್ದೆಲ್ಲ ನಾವು ಯಾವ ರೀತಿ ಮಾತಾಡ್ತೀವಿ ಮನೇಲಿ, ಮಕ್ಕಳ ಜೊತೆ ಹೆಂಗೆ ಮಾತಾಡ್ತೀವಿ, ಇನ್ಲಾಸ್ ಜೊತೆ ಹೆಂಗೆ ಮಾತಾಡ್ತೀವಿ, ಎಲ್ಲ ಪ್ರತಿಯೊಂದು ಮ್ಯಾಟ್ರಾಗುತ್ತೆ. ನೆಕ್ಸ್ಟ್ ಮನೆ ಕೆಲಸ ಎಲ್ಲ ಅಚ್ಚುಕಟ್ಟಾಗಿ ಇದು ನಿಭಾಯಿಸಬೇಕು ಅಂದರೆ ನಾವು ಸೋಂಬೇರಿತನನ ಬಿಟ್ಬಿಡಬೇಕು. ಆಗತ್ತೆ ಎಲ್ಲ, ಸುಸ್ತಾಗಿ ಲೇಸಿನೆಸ್ ಆಗೋದು ಬೇರೆ. ನಮ್ಗೆ ಸ್ವಲ್ಪ ರೆಸ್ಟ್ ಬೇಕು ಅನಿಸುತ್ತೆ, ಅದು ವರ್ತ್. ಹೌದಪ್ಪ, ಇಡೀ ದಿನ ತುಂಬ ಕಷ್ಟಪಟ್ಟಿದ್ದೀವಿ, ನಾವು ಸ್ವಲ್ಪ ರೆಸ್ಟ್ ತೊಗೋಬೇಕು ಅನ್ನೋದ್ರಲ್ಲಿ ತಪ್ಪೇನಿಲ್ಲ. ಒಂದು 10-15 ನಿಮಿಷ ರೆಸ್ಟ್ ತೊಗೋಬೋದು. ಬಟ್ ಮೊಬೈಲ್ ನೋಡಿ ನೋಡಿ ಸುಸ್ತಾಗೋದು ಅದು ಇನ್ನೊಂದು ಥರ ಎಕ್ಸ್ಟ್ರೀಮ್ ಅದು. ಸೊ ಅದಕ್ಕೇ ಯಾವಾಗಲೂ ಆ್ಯಕ್ಟಿವ್ ಆಗಿರಿ, ತುಂಬ ಕೆಲಸ ಮಾಡಿ ಆಯಿತಾ, ಆ್ಯಕ್ಟಿವ್ ಆಗಿ. ಒಂದು ನಮ್ಮ ಬಾಡಿನೇ ಆ್ಯಕ್ಟಿವ್ ಆಗಿರುತ್ತೆ, ತುಂಬ ಎನರ್ಜೆಟಿಕ್ ಆಗಿರ್ತೀವಿ. ಇಲ್ಲ ಒಂದೇ ಕಡೆ ಸೋಫಾ ಮೇಲೆ ಕೂತ್ಕೊಂಡು ಗಂಟೆಗಟ್ಟಲೆ ಮೊಬೈಲ್ ನೋಡೋದು ಬೆಸ್ಟಾ, ಅಥವಾ ಆ್ಯಕ್ಟಿವ್ ಆಗಿ ಎಲ್ಲ ಕೆಲಸ ಮಾಡೋದು? ನಿಮ್ಮ ಮೆಂಟಲ್ ಹೆಲ್ತು, ಫಿಸಿಕಲ್ ಹೆಲ್ತು ಎಲ್ಲದಕ್ಕೂ ಅಷ್ಟೇ ನೀವು ಆ್ಯಕ್ಟಿವ್ ಆಗಿದ್ದರೆ ತುಂಬ ಬೆಸ್ಟ್. ನೆಕ್ಸ್ಟ್ ಏನೇ ಬ್ಯುಸಿ ಇದ್ದರೂ ಕೂಡ ನಿಮ್ಮ ಫಿಟ್ನೆಸ್ ಬಗ್ಗೆ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಕಾನ್ಸಂಟ್ರೇಟ್ ಮಾಡಿ. ನೀವು ಏನೇನು ತಿಂತೀರಾ ಒಂದೊಂದು ತುತ್ತು ಬಗ್ಗೆನೂ ಕಾನ್ಸಂಟ್ರೇಟ್ ಮಾಡಿ. ಯಾಕೆಂದರೆ ನಾವು ತುಂಬ ಹೆಲ್ದಿಯಾಗಿರಬೇಕು. ನಾನು ಅದೇ ಅಂದ್ಕೊಳ್ಳೋದು, ನನ್ನ ಮಕ್ಕಳು ಎಲ್ಲ ಜವಾಬ್ದಾರಿ ತೀರೋವರೆಗೂ ನನಗೆ ಆರೋಗ್ಯ ಕೊಡಪ್ಪ, ಆಮೇಲೆ ಏನಾದರೂ ಪರವಾಗಿಲ್ಲ. ನಮ್ಮ ಹಸ್ಬೆಂಡ್ ಇಂಡಿಪೆಂಡೆಂಟಾಗಿ ಇದ್ಬಿಡ್ತಾರೆ, ಬಟ್ ನನ್ನ ಮಕ್ಕಳ ಜವಾಬ್ದಾರಿ ನನಗೆ ಅಚ್ಚುಕಟ್ಟಾಗಿ, ಪ್ರತಿಯೊಂದು ತಾಯಿನೂ ಹಾಗೆ ಅಂದ್ಕೊಳ್ಳೋದಲ್ವ, ಅಚ್ಚುಕಟ್ಟಾಗಿ ನನ್ನ ಮಕ್ಕಳ ಜವಾಬ್ದಾರಿ ನಿಭಾಯಿಸಬೇಕು ಅಂತ. ಆಮೇಲೆ ಲಾಸ್ಟ್ ತುಂಬ ಇಂಪಾರ್ಟೆಂಟ್, ಫ್ಯಾಮಿಲಿ ಹೆಲ್ತ್ನ ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡಿ. ಏಕೆಂದರೆ ನಮ್ಮ ಕೈಯಲ್ಲಿರುತ್ತೆ ನಾವೇನು ಅಡುಗೆ ಮಾಡ್ತೀವಿ, ಹೇಗೆ ಮಾಡ್ತೀವಿ, ಹೆಲ್ದಿಯಾಗಿ, ಹೈಜೀನಾಗಿ ಅದೆಲ್ಲ ತಲೇಲಿ ಇಟ್ಕೋಬೇಕು. ಯಾಕೆಂದರೆ ನಮ್ಮ ಕುಟುಂಬ ನಮ್ಮನ್ನು ನಂಬ್ತಾರೆ ಅಂದರೆ ನಾವು ಅದಕ್ಕೆ ಕರೆಕ್ಟಾಗಿ ನ್ಯಾಯ ಒದಗಿಸ್ಬೇಕು, ಕರೆಕ್ಟಾಗಿ ಒಳ್ಳೆ ಅಡುಗೆ ಮಾಡಿ ಅವ್ರ ಆರೋಗ್ಯನ ಚೆನ್ನಾಗಿ ನೋಡ್ಕೋಬೇಕು. ಸೊ ಈ ರೀತಿ ಎಲ್ಲ ಗುಣಗಳನ್ನೂ ಮೇಂಟೈನ್ ಮಾಡ್ಕೋಬೇಕಪ್ಪ ನಾವು ಲೇಡೀಸು ಡೈಲಿ ಬೇಸಿಸಲ್ಲಿ. ಇವತ್ತು ನಾನು ಚೆನ್ನಾಗಿ ಮಾತಾಡಿದ್ದೀನಿ, ನಾಳೆ ಚೆನ್ನಾಗಿ ಮಾತಾಡಲ್ಲ ಅಂದರೆ ಮತ್ತೆ ಕ್ರ್ಯಾಕ್ ಆಗಿಬಿಡುತ್ತೆ. ಪೇಷನ್ಸ್ ಕಳ್ಕೊತೀರ ಅಂದರೆ ಕ್ರ್ಯಾಕ್ ಆಗಿಬಿಡುತ್ತೆ, ಏನೋ ಒಂಥರ ಡಿಸ್ಟರ್ಬೆನ್ಸ್ ಆಗ್ತಾಯಿರುತ್ತೆ. ಸೊ ಆ ರೀತಿ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ನೋಡಿ, ಏನದು ಅಂದರೆ ಅಲ್ಲೊಂದು ಹಸು ಬರೆದಿದ್ದೀನಿ ಆಯಿತಾ, ಇದು ನಾನೇ ಬರೆದಿದ್ದು ಪೋಸ್ಟರು. ಅದು ಫಿಶ್ ನಮ್ಮ ಹಸ್ಬೆಂಡು ಎಷ್ಟು ಕಷ್ಟಪಟ್ಟು ಮಾಡಿದ್ದಾರೆ ಅಂದರೆ ಅದೆಲ್ಲ ಕಟ್ ಮಾಡಿ ಒಂದೊಂದು ಸ್ಕೇಲ್ನು ಕಟ್ ಮಾಡಿ ಮಾಡಿ ಅಂಟಿಸಿರೋಂಥದ್ದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ ಹಸು ನೋಡೋಕ್ಕೆ ತುಂಬ ಕೆಟ್ಟದಾಗಿ ಬರ್ದಿದ್ದೀನಿ, ನನಗೆ ಗೊತ್ತು, ನಿದ್ದೆಗಣ್ಣಲ್ಲಿ ಬರ್ತಿರೋದು. ಆ ಹಸುಗೆ ಫುಲ್ಲು ಕಾಯಿಲೆ ಬಂದ್ಬಿಟ್ಟಿದೆಯಂತೆ, ಅದು ಫುಲ್ಲು ಆಕ್ಸಿಡೆಂಟ್ ಆಗಿ ಕೈಕಾಲೆಲ್ಲ ಸೊಟ್ಟಾಗ್ಬಿಟ್ಟಿದೆಯಂತೆ, ಆ ರೀತಿ ಹಸು ಬರ್ತಿದ್ಯಾ ಅಂತ ನನ್ನ ಮಗಳು, ನಮ್ಮ ಹಸ್ಬೆಂಡ್ ಎಲ್ಲ ಆಡ್ಕೊಂಡು ಆಡ್ಕೊಂಡು ನಕ್ಕು ನಕ್ಕು ಸಾಕಾಯಿತು. ಮಾತ್ರ ಚೆನ್ನಾಗಿ ಬಂದಿದೆ ಅಂತ ಅನಿಸ್ತು ಪೋಸ್ಟರು ಎಲ್ಲ. ಎಲ್ಲರೂ ಮಾಡಿದ್ವಿ ಗೊತ್ತಾ, ಇವನ್ ನಮ್ಮ ಅತ್ತೆನೂ ಕೂಡ. ಇವಳಿಗೆ ಏನು ಗೊತ್ತಾ, ಇದು ಥೀಮ್ ಬಂದು ಪ್ಲಾಸ್ಟಿಕ್ನ ಹೆಂಗೆ ಕಡಿಮೆ ಮಾಡ್ಕೋಬೇಕು ಅಂತ. ಈ ಪ್ಲಾಸ್ಟಿಕಲ್ಲಿ ಡ್ರೆಸ್ ಹೊಲಿತಾ ಇದ್ರು ನನ್ನ ಚಿಕ್ಕ ಮೊಮ್ಮಗಳಿಗೆ. ನೋಡಿ, ಎಲ್ಲರೂ ಎಫರ್ಟ್ ಹಾಕ್ಬಿಟ್ಟು ಮಾಡ್ತಾಯಿದ್ವಿ. ಈ ಥರ ನಕ್ಕೊಂಡು ನೈಟ್ವರೆಗೂ ಮಾತಾಡ್ಕೊಂಡು ಕೂತಿದ್ವಿ. ತುಂಬ ಚೆನ್ನಾಗಿ ಅನಿಸುತ್ತೆ ಈ ಥರ ಫ್ಯಾಮಿಲಿ ಸಪೋರ್ಟ್ ಇದ್ದರೆ ಎಲ್ಲ ತುಂಬ ಚೆನ್ನಾಗಿ ಏನೋ ಒಂದು ಅಚೀವ್ ಮಾಡ್ಬೋದು ಅಂತ ಅನಿಸುತ್ತೆ. ಒಬ್ಬರೇ ಹೋರಾಡಬೇಕು ಅಂದರೆ ಆಪ್ಷನ್ ಇಲ್ಲ ಅಂದರೆ ಧೈರ್ಯ ಜಾಸ್ತಿ ಬರುತ್ತಪ್ಪ. ಆ ಟೈಮಲ್ಲೂ ದೇವ್ರು ಧೈರ್ಯ ಕೊಡ್ತಾನೆ. ಈ ಥರ ಸಪೋರ್ಟ್ ಇದ್ದರೆ ಎಂಥ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಲೈಫ್ನ ಲೀಡ್ ಮಾಡ್ಬೋದು ಅಂತ ಅನಿಸ್ತಾ ಇರುತ್ತೆ. ನೋಡಿ, ಎಲ್ಲ ಅದು ಪ್ಲಾಸ್ಟಿಕ್ ಕವರು ನಮಗೆ ಸೋಮವಾರ ಬುಧವಾರ ಬರ್ತಾರೆ, ಅವ್ರು ಕೊಟ್ಬಿಡ್ಬೇಕಾಗಿತ್ತು. ಎಲ್ಲ ಕಲೆಕ್ಟ್ ಮಾಡಿ ಇಟ್ಟಿದ್ದಿದ್ದು, ಈ ಥರ ಫ್ಯಾನ್ಸಿ ಡ್ರೆಸ್ಸಿಗೆ ಬೇಕಾಗುತ್ತೆ ಅಂತ. ಪಾಪ ಅವರು ಕಷ್ಟಪಟ್ಟು ಹೊಲಿತಾಯಿದ್ರು. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ ಫ್ರೆಂಡ್ಸ್.